ಸುಮ್ಮ ಮುಗಳ್ಯಾಳ ಮ್ಯಾಳಪ್ಪ ಅಂದ್ರ ರೈಲ್ವೆನ ಗಾಡಿ ಇದ್ದಂಗೆ ಸೊಲಾಪುರ ವಿಜಯಪುರ ಸುಮ್ಮ ಎಲ್ಲಿ ಸಿಟಿ ಬಸ್ ಬರ್ತದ, ಬರೇ ಭೊಂಗ ಹೊಡಿತದ ಖರೆ, ಒಳಗೆ ಮಂದಿಲ್ಲ.
ಬೋಂಗನ್ ಹೊಡಿತದೆ ಬರೀ ಅದು. ಹೌದು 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 ಹೌದು.
ನಿಮ್ಮ ಹಾಲು ಮತ್ತ ವಿಷಯದಂದು ಕೇಳಿದ ಯಾರಿಗಾರ ಕೇಳ್ಕೊ ಹಿರಿಯರಿಗೆ.
ಹೌದು.
ಉಂಡಾಡ ಪದಮಣಗ ಉಣನ 12 ನಂಬರ್ ಜಮೀನಿ ಸದ್ಯ ಯಾವ ಜಿಲ್ಲಾ ಯಾವ ತಾಲೂಕ ಯಾವ ಊರಾಗ ಅದ ಅಂತ ಕೇಳಿದ.
ಇಷ್ಟೇ ಕೇಳ್ರಿ.
ನಮ್ಮ ಬಾಯಿ ಹೇಳ್ತಾಳ ಮಡ್ಡಿ ಶಿವನಿಗೆ ಎಂತೆವರನ ಶಿವನಿಗೆ
ಹಾ.
ಯಾವ ಶಿವನಿಗೆ ಢಾಣ್ಯಾಗಳ ಮನೆಗೆ ಮಾಳಿಂಗರಾಯನ ಮಗಳ ಕೊಟ್ಟಿ ಪೂಜೆ ಮಾಡ್ಲಕ್ಕ ಢಾಣ್ಯಾಗಳಿಗೆ ಇಟ್ಟಾರ ಬೀಜ ಗುಂತಿ.
ಹೌದಾ. ಹೌದು.
ರ್ಯಾಬ್ರಾಯ ಬೀರ್ ಮುತ್ತೆ ಕನ್ನ ಮುತ್ತೆ ಸ್ವಾಮುತ್ತೆ ಮಾಳಿಂಗರಾಯ 4 ಮಂದಿ ಮಕ್ಕಳ ಒಳಗ ಹೆಂಗ ರೆಬಕಾವಾಗ ಅರಕೇರಿ ಗೌಡಕಿ ದೇಶಕ್ಕೆ ಯಾವುದು ಸಿದ್ಧ ಬಿಳಿಸಿದ ಕೊಟ್ರು.
ಹಾ. ಹೌದ್.
ಹಂಗ ಯಾವ ನಮ್ಮ ಢಾಣ್ಯಾಗಳ ಮನೆಗೆ ಕೊಟ್ಟಂತ ಹೆಣ್ಮಗಳಿಗೆ ಬೀಜ ಗುಂತಿ ಪೂಜೆ ಆ ಜಮೀನ ಯಾರಿಗೆ ಕೊಟ್ಟಪ್ಪ ಅಂದ್ರೆ ಢಾಣ್ಯಾಗಳಿಗೆ ಕೊಟ್ಟ ಮಾಳಿಂಗರಾಯ.
ಹಾ. ಹೌದು.
ಸದ್ಯ ಬೀಜ ಗುಂತಿ ಪಾಜಿ ಪೂಜಾರಿಗಳಿಗೆಲ್ಲ ಹುಲಿಜಂತಿ ಶಿಮನ್ ಯಾರಿಗಿಲ್ಲ.
ಹೆಣ್ಮಗಳಿಗೆ ಆದ್ರಿ.
ಆ ಹೆಣ್ಮಗಳ ಪೂಜೆ ಅದ, ಸೊಡ್ಡಿ ಢಾಣ್ಯಾಗಳಿಗೆ ಪೂಜೆ ಅದ.
ಹೌದು.
ಬಾಯಿ 12 ನಂಬರ್ ಜಮೀನ ಹಿನ ಹುಡುಕ್ಯಾಡ ಮುಂದಿನ ಒಂದು ಸಂದ.
ಹೌದು.
ಯಾವ ಊರಾಗ ಅದ, ಯಾವ ಊರಾಗ ಸದ್ಯ ಆದ, ಯಾವ ಜಾನಾಗ ಅದ, ನಿನಗೆ ತಿಳಿಲಿಲ್ಲ ಅಂದ್ರೆ ಗೊತ್ತಾಗಲಿಲ್ಲ ಅಂದ್ರೆ ಹುಲಿಜಂತಿಯವ್ರಿಗೆ ಕೇಳ್ಕೊ.
ಹಾ.
ಹೌದು. ಬರ್ಲೆ.
ಮತ್ತೊಂದು ಪ್ರಶ್ನೆ ಕೇಳಿದೆವು.
ಯಾನ್ ಕೇಳಿದವ್ರಿಪ್ಪ?
ಶಿಡ್ಯಾಣ ಸಿದ್ಧ ಬೀರಪ್ಪ ಮಾಳಿಂಗರಾಯ ಒಯ್ದ ಹೊನ್ನೂರು ಕಿಡಾಕರ ಯಾವ ಜಾನಾಗ ಯಾವ ಊರಾಗ ಯಾವ ಸ್ಥಾನ ಮಾಡ್ದ, ಮುಕ್ಕಮ್ಮ ಎಲ್ಲಿ ಮಾಡ್ದ, ಸದ್ಯ ಹಲ್ಲಿ ಪೂಜೆ ಅದ ಊರಾಗ
ಹೌದ್. ಹೌದ್. ಯಾವ ಊರ?
ಯಾವ ಊರ ಅಂತ ಕೇಳ್ದ.
ಯಾನ್ ಹೇಳಿದ್ರಿಯಪ್ಪ?
ಭಯಾರ್ ಮಠಕ್ಕೆ ಹೋದತ್ತ. ಎಲ್ಲಿ ಹುಲ್ಜಂತೆ ಭಯಾರ್ ಮಠ ಎಲ್ಲಿ? ಮಾಕಡ ಚೌಕದಲ್ಲಿ ಭಯಾರಕ್ಕೆ ಹೋದತ್ತ. ಭಯಾರಕ್ಕೆ ಜಾಗ ಮಾಡಿ ಮುಂದೆ ವಿಶಾಲಗಟ್ಟಿಗೆ ಹೋದ, ವಿಶಾಲಗಟ್ಟಿಗೆ ಜಾಗ ಮಾಡಿ ಹೊನ್ನೂರಕ್ಕೆ ಹೋದ. ಅದಕ್ಕೆ ಸದ್ಯ ಕೇಳಿದ ಆ ಊರಾಗ ಹೋದ್ರ ಜಾಗ ಸಿಗಬೇಕು. ಏನಂದಳ, ಜೀಪ್ ನಿಮ್ಮದು, ಖರ್ಚು ನಮ್ಮದು, ಎಲ್ಲ ನಮ್ಮದೇ ಅಂತ ಖಾಲಿ ಬರ್ತಾಳತ್ತಲ್ಲಿ.
ಹೌದು.
ಈ ಸದ್ದ ಕಮಿಟಿ ಪಚ್ಚ ಯಾರತ್ತ ಆಕಿ ಬಾಯಿ ಅಂದಳು. ಕಮಿಟಿ ಪಚ್ಚ ಆದ್ರ ಹಾಡೋರ್ ಕಚ್ಚ ಪಚ್ಚ ಅಂತ ಹಿಂದಿನ ಅತ್ತ ನಾವು ಅವ್ ಗಂಡ ಮರಿ ಹಂಗ ಗಾಡಿ ಕಾಯ್ದನ ಇಟ್ಟಿಟ್ಟವ.
ಅದಕ್ಕೆ ಹೇಳ್ತಲ್ಲ ನಿನಗ, ಈ ಸದ್ಯ ಎಲ್ಲಿ ಹೋಗ್ಬೇಕಾಗಿದ್ರ ಕಮಿಟಿಯವ್ರಿಗೆ ನೀನು ಖರ್ಚು ಹಾಕು, ನಾನು ಹಾಕ್ತ.
ಹೌದಾ? ಎಲ್ ಹೌದು.
ಸದ್ದ ಹೊನ್ನೂರಕ್ಕೆ ಒಯ್ದು ಇಡಾಕ್ರ ಯಾವ ಊರ ಯಾವ ಸ್ಥಾನ ಗದ್ದಿಗೆ ಅದ ಒಂದು ಪೂಜೆ ಈ ಸದ್ಯ ಅಲ್ಲಿ.
ಹೌದ್. ಮೊಕ್ಕಮ್ಮ
ನಿನ್ನ ಭಯಾರು ಮತ್ತು ನೀವು ವಿಷ ಕಟ್ಟಿ ಕೂತ್ ಹೋಗ್ಯ, ನಿನ್ನ ಭಯಾರಿಲ್ಲ ಯಾನು ಇಲ್ಲ. ಯಾವ ಊರಾಗ ಮುಖ ಮಾಡಿ ಹೋದ ಆ ಊರಾಗ ಸದ್ಯ ಗದ್ದಿಗೆ ಅದ, ಪೂಜೆ ಅದ, ಸದ್ಯ ಅಲ್ಲಿ ಸಿದ್ದೋಟಿಗೆ ನಡೆದ ಮಾಳಿಂಗ್ರ ಹೊನ್ನೂರು ಸಿದ್ಧ ಹಾನಲ್ಲೀಗ.
ನೋಡ್ಲಾಕ ಕಾಣಿಸ್ತದ. ಹೌದ್.
ಬಾಯಿ ನಿನ್ನ ದೇವ್ರದ್ದು ನಿನ್ನ ಮಠ ಮನೆ ನಿನಗೆ ಗೊತ್ತಿಲ್ಲ, ಸುಮ್ಮ ಹೊಳಕತ್ತಿ ಹಲವಲ್ಕತ್ತಿದಿ.
ಹೌದು.
ಕಮಿಟಿ ಅವ್ರು ಹರ್ಯಾ ತಯಾರ, ನೀ ನಿಮ್ಮ ಖರ್ಚು ಹಾಕು ನಾ ಹಾಕ್ತ.
ಹೌದ್.
ಇದು ಆ ಊರಾಗ ಹೋಯ್ತ ಹೊನ್ನೂರು ಸಿದ್ಧ ಮಾಳಿಂಗ್ರ ಇಲ್ಲಿ ಮುಕ್ಕ ಮಾಡಿ ಅವ್ರಿಗೆ ಆಶೀರ್ವಾದ ಮಾಡಿ ಅಲ್ಲಿ ತಳ ಬಿಟ್ಟು ಹೊನ್ನೂರಕ್ಕೆ ಹೋಗ್ಯಾನ ಅನ್ನೋದು ನಾ ಸಿದ್ಧ ಮಾಡ್ತ.
ಹೌದು ಹೌದು.
ಭಯಾರ ಹೇಳಿ ನೀ ಸಿದ್ಧ ಮಾಡು.
ಹೌದು.
ಇನ್ನ ಈ ಮುತ್ತೆ ಯಾವ್ರ ಕಮಳೆ ಅವ ಇನ್ನ ಹೋದ್ರ ರೊಕ್ಕ ಕೊಟ್ಟು ಹೋದಲ್ರಿ ಅವರು. ಆ ಇಲ್ಲೊಂದು ಹಂಗರಿಗೆ ಅದ, ಹಂಗರಿಗೆ ಇಲ್ಲೇ ಒಂದು ಅದ
ಹೌದು.
ಕಲ್ಲಂಗಡಿ ಜೇವರಿ ತಾಲೂಕದ ಹಂಗರಿಗೆ ಅದ ಅಲ್ಲಿ.
ಹೌದು ಹೌದು. ಜೇವರ್ಗಿ ತಾಲೂಕು.
ಇಲ್ಲಿ ಬಬಲ ಜಾಡ್ರ ಬಬಲಾದಿ, ಈ ಕಡೆ ಮುಂದೆ ಶಿಮಿತ್ ಹಾಟು ಮುಂದೆ ವಿಷ ಕಟ್ಟಿ ಮುಂದಿನ ಮಗಲ ಹಂಗರಿಗೆ ಅಂತೇಳ ಊರದ.
ಹೌದು. ಹೌದು ಹೌದು.
ಹಂಗರಿಗೆ ಅವ ನೋಡೋಣ, ಹಂಗರಿಗೆ ನಾನು ರೊಕ್ಕ ಕೊಟ್ಟವ್ರಿಗೆ ನಾನು ನೀವು ಯಾಕೆ ಬಂದಾನ ಈ ಕಡೆ ಅಂದನ.
ಹೌದು ಹೌದು.
ಆದ ಕಾರಣ ಸದ್ಯ ಹಂಗರಿಗೆ ಅಂತ ಊರದಲ್ಲಿ
ಆದ
ಹಂಗರಿಯಾಗ ಹೊನ್ನೂರು ಸಿದನ ಗದ್ದಿಗೆ ಅದ, ಪೂಜೆ ಅದ, ಮುಕ್ಕ ಮಾಡಿ ಆ ಊರುಗೌಡ್ರಿಗೆ ಆಶೀರ್ವಾದ ಕೊಟ್ಟು ಹೋಗ್ಯಾನ.
ಆದ.
ನಾ ಸಿದ್ಧ ಮಾಡ್ತಾ ಭಯಾರದಾಗ ಅವನು ಸ್ಥಾಪನಾ ಆತ, ನೀ ಸಿದ್ಧ ಮಾಡು.
ಹೌದು ಹೌದು.
ಯಾಕೆ ಸುಳ್ಳು ಹೊಡಿತೀಯ ಬೈ?
ಓ
ಸುಳ್ಳು ಹೇಳಲಿ ಮತ್ತಿ ಬೇಕು, ಗೊತ್ತಿದ್ರೆ ಹೇಳ್ಬೇಕು ಸಿದ್ದೋಟಿಗ್ಯಾಗ.
ಹೌದಾ?
ಸದ್ಯ ಹಂಗರಿಗೆ ಮಠದಾಗ ಸದ್ಯ ಸಿದ್ದೋಟಿಗೆ ಅದ.
ಹೌದು
ಮತ್ತೆ ಇದ್ರ ಬಿಟ್ಟು ಮತ್ತೊಂದು ಊರಾಗ ಅಲ್ಲಿ ಮುಕ್ಕ ಮಾಡಿ ಹೋಗ್ಯಾನ, ಆ ಊರಲ್ಲಿ ಮುಂದಿನ ಹೆಸರು ಹೇಳು.
ಹೌದು.
ಏ ಎಂತ ಗಂಟೆ ಬಿದ್ದಳು ಶಿವ ನಾವು
ಬಾರ್ಲಿ.
ಇಲ್ಲ ಹೇಳ್ತೀನಿ ನಾನು, ಮಾತು ಸುಳ್ಳು ಹೇಳಲಿ ಪರಿ ಅದ. ಮತ್ತೊಂದು ಯಾವ್ದ ಕೇಳ್ದ, ನನಗೆ ಫಸ್ಟ್ ಬರಲ್ಲ ಅಂದ್ರು.
ಹೌದು.
ನನಗೆ ಕೇಳ್ತಾಳ, ಅಮೋಘಸಿದ್ಧ ಬೆತ್ತ ಯಾವ ಕೊಟ್ಟ, ಪ್ರಸಾದ ಗಂಟೆ ಯಾವ ಕೊಟ್ಟ, ಕಂಬಳಿ ಯಾರು ಕೊಟ್ರು ಅಂತ ಕೇಳ್ತಿ ಬೈ.
ಕಂಬಳಿ ಯಾರು ಕೊಟ್ಟರು?
ಹಗಲು 12 ವರ್ಷ, ವಿರಳ 12 ವರ್ಷ, 24 ವರ್ಷ ತೆಪ್ಪಲಾರ್ದೆ 1000 ವರ್ಷ ಭಕ್ತಿ ಮಾಡಿ ಅಮೋಘಸಿದ್ದ ಸಾಣಿ ಬೇರಾಗಿ ಸೌಂದ ಶ್ರೀಗಂಧ ಕೊಟ್ಟಾಗಿ ನೆವದು.
ಹೌದಾ?
ಯಾನು ಬೇಡ್ತಿ ಬೇಡ ಅಂದಕ್ರ ಹಾಮದ ಕಂಬಳಿ ನೇಮ ಕಾಂಜಿನ ಕಂಬನಾಗಿತ್ತು ಕಂಬಳಿ.
ಹೌದು ಹೌದು.
ಅಮೋಘಸಿದ್ಧ ಪರಮಾತ್ಮ ಕೊಟ್ಟ, ನೇಮದ ಬೆತ್ತ ಕೊಟ್ಟ.
ಹೌದು. ಹೌದಾ?
ಪರಮಾತ್ಮ ಯಾರು ಕೊಟ್ರ ಅಂತ ಕೇಳ್ತಾಳಾಕಿ.
ಹೌದು.
ಪರಮಾತ್ಮಗೆ ಸೃಷ್ಟಿ ಪಾಲನಕರ್ತ ಜಗ ನಿರ್ಮಾಣ ಮಾಡವನಿಗೆ ಯಾರು ಕೊಟ್ರ ಅಂತ ಕೇಳ್ತಾಳ ಬಾಯಿ.
ಬರೋಬರಿ ಅದ.
ಅದೊಂದು ಇದು ಬೋದೇಳ ಬೋಸಿ ದೇವಿ ಪುರಾಣ.
ಹೌದ್.
ಪರಮಾತ್ಮ ಅಕ್ಕಿ ಕೊಟ್ಟಾನ, ಎಲ್ಲ ಬೇಡಿ ನಿತ್ತ ಬಳಕ ಪರಮಾತ್ಮ ಅಕ್ಕಿ ಕೊಟ್ಟಾನ, ಅಕ್ಕಿ ಅವನಿಗೆ ಏನು ಕೊಟ್ಟಿಲ್ಲ.
ಹೌದಾ?
ತಲೆ ಕಲ್ ಹೊಡ್ಕೊಂಡ್ರು ಕೇಳುದಿಲ್ಲ ಅಕ್ಕಿ, ತಾನ್ ತಾನೇ ಹೊಡೆಯಕಿ.
ನಿಮ್ಮ
ಅದಕ್ಕೆ ಹೇಳ್ತಾಳ ನಿನಗೆ ಹಾಮದ ಕಂಬಳಿ ನಿಯಮದ ಬೆತ್ತು ವಡ್ಡಿ ವಾಲ ಪ್ರಸಾದ ಗಂಟ ಪರಮಾತ್ಮನ ಸಂಗಟ ಕರ್ಕೊಂಡು ಶಿವನ ಸ್ಥಾನ, ಶಿವನ ಗದ್ದಿಗೆ ಶಿವಸ್ಥಾನ ಮಾಯಿ ಮಕಣಾಪುರದಾಗ ತಂದು ಗುರುವಿನ ಬಿಟ್ಟು ಕೇಂದ್ರ ಮೂಲಪೀಠ ಮೊಮ್ಮೆಟ ಕೇಳಿದ ಅಮೋಘಸಿದ್ಧಗ ಪರಮಾತ್ಮನ ಶಿವ ಮಾಡ ಅಂತೇಳಿ ಅಮೋಘಸಿದ್ಧ ಪರಮಾತ್ಮ ಕೊಟ್ಟಾನ.
ಹೌದಾ? ಹೌದು. ಹೌದು. ಹೌದ್.
ಕಂಬಳಿ ಏನು ಹೇಳ್ದಲ್ಲ, ಬ್ರಹ್ಮ ವಿಷ್ಣು ಮಹೇಶ್ ಅವ್ರು ಮೂರು ಮಂದಿ ಕೂಡಿಕೆ ಬೆಜ್ಜ ಹಾಕಿ ಅಕ್ಕ ಅಗ್ನಿ ಮುನಿ, ಉದಕ ಮುನಿ, ವಾಯು ಮುನಿ, ಜಲ ಹಾಲ ತತ್ವದಿಂದ ಋಷಿಗಳ ರೋಮದಿಂದ ತಯಾರಂತ ಹಾಮದ ಕಂಬಳಿ.
ಹೌದು. ಬರೋಬ್ಬರಿ ಅದು.
ಅದೇ ಕಂಬಳಿ ಅಮೋಘ ಸಿದ್ಧಂದಾನ. ಮಲ್ಲ ಕಂಬಳಿ ಅಲ್ಲಿ ಯಾರು ಮಾಡಿಟ್ರು? ಮಾಳಿಂಗ್ರ ಹೋಗಿ ಯಾವಾಗ ತಂದ.
ಇದು ಬೇಕು. ಬರ್ಲಿ.
ಮತ್ತ ಮಾಳಿಂಗರಾಯ ಜಕರ ಕಂಬಳಿ ಬರ್ಬೇಕಾಗಿದ್ದ ಹಳ್ಳಿ ಹಣಮರ ಡೆಳ್ಳಿ ಭಾಷಣ ಪಟ್ಟಣದಾಗ ಅಲ್ಲಿ ಕಂಬಳಿ ಎಲ್ಲ ಒಡ್ಡಿ ಭಾಷಣ ಆದ್ಮಿದಾಗಿದ್ದ ಬಳಕ ಬಂದ ಬಳಕ ಇವ್ರಿಗೆ ಕಂಬಳಿ ಬಂದದ. ಏನು ಮಲ್ಲ ಕಂಬಳಿ ಕೈಲಾಸದಿಂದ ಮಾಳಿಂಗರ ತಂದು.
ದೊಡ್ಡ ಖದ್ದಿ.
ಮತ್ತೆ ಅಮೋಘಸಿದ್ಧನ ಹಾಲು ಮತ್ತವನೇ ಅಂದಿ, ಮಾಳಿಂಗರೇನು ಹಾಲು ಮತ್ತವನೇ ಅಂದಿಲ್ಲ.
ಹ್ಞೂ.
ಅಮೋಘಸಿದ್ಧನ ತಾಯಿ ತಂದಿ ಹೆಂಗ್ ಬಂದ ಹೇಳಿ ಗುರುತಾಯಿ ನೀ ದೊಡ್ಡಕ್ಕಿ ಬಡ್ಡಿ ಒಂದಿ ಅಂದಿದ್ದೀನಿ.
ಚಾ ಬರ್ಲಿ ಹಾಗೆ. ಹೌದು ಹೌದು.
ಮಾಳಿಂಗರಾಗೆ ಅಮೋಘಸಿದ್ಧಗ ಜನ್ಮ ಕೊಟ್ಟ ತೆಳಗ ತಂದವ ಯಾರು?
ಬರ್ಲಿ, ಚಾ ಬರ್ಲಿ.
ನಾವಂದ ನಮ್ಮ ಸುತ್ತಿನೇ ಸಾರ್ತದ ಅಮೋಘಸಿದ್ಧನ ಹೊಟ್ಟೆ ಒಳಗೆ ಖಾರಿಕ ಭಂಡಾರದಿಂದ ಹಳದಾಗ ಬೇಡಕ್ರೆ ಕೊಂತ್ಯವ.
ಹೌದು.
ಮಾವನ ಬರವಿರ್ಲಾಕ ಬೇಕು, ಭಾವನ ಅವತಾರ ಅವಧೂಷಿದನಂತ ಕಡಕ್ ಅವತಾರ ಬೇಕು.
ಹೌದು. ಹೌದು.
ಅಮೋಘಸಿದ್ಧನ ವರವು ಬೇಕಂದ್ರೆ ಅಮೋಘಸಿದ್ಧನೇ ನನ್ನ ಹೊಟ್ಟಿಲಿ ಹುಟ್ಟಿ ಬರ್ಲಿ ಅಂತೇಳಿ ಭಕ್ತಿ ಮಾಡಿ ಹಡ್ದಂಥ ಮಗ ಅಮೋಘ ಮಲಕಾರ ಸಿದ್ಧ.
ಏನಂದ್ರಿ?
ಅದಕ್ಕಲ್ಲೇ ನಮ್ಮ ಮಠ ಮನ್ಯಾಗ ಅಮಸಿದ್ದನ ಅವತಾರ ಮಲಕಾರ ಸಿದ್ಧ ಉರಿಗಣ್ಣ ಕಿರಿಜಡಿ ಹೊಳೆಯುದ ಬಂಗಾರ ಕಲಿಯುಗದಾಗ ಒಂದು ಕೃಷ್ಣನ ಅವತಾರ. ನಂಬಿದ ಭಕ್ತರು ಯಾಗೇನ ಸಾಕಿರಂತ ದುರುಳಿಸಿದ್ದ ಮಲಕಾರ ಸಿದ್ಧ ಅಮೋಘಸಿದ್ಧನ ಅವತಾರೇ ಅಂದಾರ.
ಹೌದು ಹೌದು.
ಅಮೋಘಸಿದ್ಧ ಮುತ್ಯಾತನ್ರಿ, ಅವನ ಅವತಾರ ಹೆಂಗತ್ತಾಳಕಿ
ಇದು ಸೋಶ ಕಾಣ್ಲತ್ತದ.
ಬೇಡಾಕಿರ ಕೊಂತ್ಯಾವ ಬೇಡ್ಯಾಳ.
ಹೌದಾ?
ಮಾವನ ಬರುವ ಭಾವನ ಅವತಾರ ಕೊಂತ್ಯಾವ ಹಳದಾಗ ಬೇಡ ಅಂತ ಮಗ ಹಡ್ದಾಳ.
ಬರ್ಲಿ.
ಯಾವಾಗ ಮಗ ಬೇಡದಳು ಅಮೋಷಿದನ ಅವತಾರ ಇದು ಆಕೆಯಿಂದ ಮಲಕಾರ್ಸಿದ ಜನ್ಮ ತೊಳಗ ಟೈಮ್ ಬರ್ತದ.
ಹೌದು ಹೌದು.
ಅದಕ್ಕೆ ನೀ ಹತ್ತಿರ ಸಿದ್ರೊಳಗೆ ಶಿವಗ್ಯಾನಿ, ಮಾನವರೊಳಗೆ ಮನೆಗ್ಯಾನಿ, ದೇವ್ರೊಳಗೆ ದೇವಗ್ಯಾನಿ,
ಹೌದು.
ಶಿವನಲ್ಲಿ ಶಿವಗ್ಯಾನಿ.
ಬರ್ಲಿ.
ಅವತಾರ ಬೀರ್ ದೇವ್ರ ಪರಮಾತ್ಮನ ಅವತಾರದ ಬಾಯಿಲಿ ಹೇಳ್ತೀರಿ ನೀವು. ಪರಮಾತ್ಮ ಬೀರಪ್ಪ ಒಂದು ನಿಮ್ಮ ಅವತಾರ ಮಾಡ್ಲಕ್ ಬರ್ತದ, ನಮ್ಮಲ್ಲಿ ಬರಲ್ಲ.
ಓಕೆ.
ಬಾಯಿ ವಿಚಾರ ಹಾಕಿ ಮಾತಾಡ್ತವ ಯಾವುದು ಬಡ್ಡಿ ಏನಾದ ತಳದ ಹಿಡ್ದು ಬಂದದ ಹಂಗೆ ಹೋಗ್ಬೇಕಾಗ್ತದ.
ಹೌದು.
ಅದು ಬಿಟ್ಟು ಕೇರ ನೀ ಎಲ್ಲಾರು ಯಾರೇ ಮಾತಾಡಿ ಯಾರೇ ಸೋಡ್ಸೋ ನಡೆಯಂಗಿಲ್ಲ.
ಹೌದು.
ಅಮಾವಾಸ್ಯನ ಪುರ್ತ ಅಟ್ಟೆ ಮಾತಾಡು, ತೆಳಗ್ ಬರಬೇಡ.
ಬರ್ಲೆ.
ಅದಕ್ಕೆ ಆದಿಗೊಂಡನ ಭೂಮಿನ ಎಲ್ಲಿ ನಿನ್ನ ಸಿಗಲ್ದ ಬಾಯಿ ಎರಡು ಸಂದಾದ್ರ ಮೇಲಾಗಿ ಹಂಗರಿಗೆ ಒಳಗೆ ಬಂದ ಜಾಗ ನಿನಗೆ ಹೇಳಿದ ಬೀರ ದೇವರಿಗೆ ಒಯ್ದು ಇಟ್ಟಂತ ಮಾಳಿಂಗರಾಯ ಹಂಗರದಿಂದ ಹುಣ್ಣಕ್ಕೆ ಹೋಗ್ಯಾನ, ಇನ್ನೊಂದು ಊರಿಗೆ ಹೋಗ್ಯಾನ. ಆ ಊರಲ್ಲಿ ಹೇಳು.
ಹೌದು.
ಅದಕ್ಕೆ ನಮಗೆ ಮುದೇವ್ರಿಗೆ ಯಾನ ಬರ್ಲತ್ತಾಳಕಿ ಸುಮ್ಮ ಯಾನೆ ಗೊಳ ಕೊಡ್, ನೀ ಯಾನ್ ಕೇಳೋದು ಪ್ರಶ್ನೆ ನಿರುತ್ತ ಕೇಳಿದೆ ಅಂದ್ರೆ ನಿರುತ್ತ ಹೇಳ್ತೇವೆ.
ಹೌದು ಹೌದು.
ಹಾ, ಅಡ್ತಾರ ಜನ ಕೇಳಿದ್ರೆ ಅಡ್ತಾರ ಹೇಳ್ತೇವೆ.
ಎರಡುತ್ತೆ.
ಅದಕ್ಕೆ ಇವೆಲ್ಲ ಪ್ರಶ್ನೆ ಕಮಿಟಿ ಹಂಗೆ ಇರಲಿ.
ಹೌದು.
ಇಲ್ಲ ಇಲ್ಲ ಮುಂದಿನ ವರ್ಷ ತನಕ ಇಲ್ಲೇ ಹೇಳ್ತಾಳೆ ಶಾಣ್ಯಾಳ. ಇದು ಒಂದು ಲಾಸ್ಟಿಗೆ ಬಂದು ಇದು ಒಂದರ ಹೇಳು.
ಕೇಳ್ರಿ.
ಹುಲಜಂತಿ ಒಳಗೆ ಬಬ್ಬಲಿ ಬನದ,
ಆದಲ್ರಿಪ್ಪ.
ಆ ಬಬ್ಬಲಿ ಬನದಾಗ ಮಾಳಿಂಗರಾಯನ ಜಾಗ.
ಆದ್ರಿ.
ಆ ಬಬ್ಬಲಿ ಬನದಾಗ ಮಾಳಿಂಗರಾಯನಕ್ಕಿಂತ ಮೊದಲು ಯಾವ ದೇವರಿದ್ದಲ್ಲಿ ಅದು ಭೂಮಿ ಯಾರ್ದು? ಆ ಭೂಮಿಗೆ ಯಾನಂತ ಕರಿತಿದ್ರು? ಮಾಳಿಂಗರಾಯನಕ್ಕಿಂತ ಆ ಊರು ಭೂಮಿ ಮಾಲಕ್, ಅದಕ್ಕೆ ಜಮೀನಕ್ಕೆ ಮಾಲಕರು ಯಾರಿದ್ರು?
ಹೇಳ್ತಾರೆ.
ಲಾಸ್ಟಿಗೆ ಮುಂದಿನ ಸರಿ ಒಂದರ ಹೇಳಬಾಯಿ. ಹುಲಿಜಂತಿದೆ ಕೇಳಿ ತಳದು.
ಹೌದು.
ಬಬ್ಬಲಿ ಬರ್ದಾಗ ಮಾಳಿಂಗರಾಯ ಏನು ಮುಂಡಸತ್ತದ ಆ ಜಾಗಿಂದ ಕೇಳಿದ. ಅದು ಮೊದಲು ಯಾರ ಜಾಗಿತ್ತು, ಮಾಳಿಂಗರಾಯ ಹೆಂಗ್ ಬತ್ತು, ಮೊದಲು ಅದ್ರ ಮಾಲಕರು ಯಾರು
ಹೇಳ್ತಾರೆ. ಭಜನ ಚಾಲೋ ನೀ ಕಡೆ.
ಭಜನಾ ಎಲ್ಲಿ ನಡೆದವು?
ಅಲ್ಲಿ ಮ್ಯಾಳವಲ್ರಿ,
ಮನುಷ್ಯ ಅಂತ ಕಾರ್ಯಕ್ರಮ ಅದೇನ್ರಿ?
ಮ್ಯಾಳವ್ರಿ ಅಲ್ಲಿ.
ಹಾಡ್ಕಿ ಮಾಡ ಭಜನಾ ಅವ ಹಾಡ್ಕಿನೇ ಅವ ಅದೇಂದ
ಅವರು ಸಡು ಬಿಡ್ಲಾರ ತೋಲತ್ತಾರ. ಅದಕ್ಕೆ ಊಟ ಮಾಡಿ ತೊಗೊಂಡ್ರ.
ಊಟ ಮಾಡ್ಯಾರ, ಚೋಡ ಮಾಡ್ಯಾರ, ನಮ್ಗೊಂದು ಬಿಟ್ಟು ತೊಗೊಂಬರ್ರಿ, ಬಾಯಿ ಹೊಲಸಾಗ್ಯದ. ಹಾಂ, ಇಲ್ಲಿ ರೊಟ್ಟಿ ಖಾರ ಬೇಡದ, ಇಲ್ಲಿ ಚೂಡ ಸಿಗಲ್ಲ. ಆದ ಕಾರಣ ಈ ಪುಣ್ಯ ಭೂಮಿ ಒಳಗೆ ಆದಿಶಕ್ತಿ ರೆಬಕೋವೆ ಬಂದಿಲ್ಲಿ ಕೇಂದ್ರ ವಾಸ ಮಾಡಿ ಈ ಪುಣ್ಯ ಭೂಮಿ ಒಳಗೆ ನಮ್ಮ ಮಠ ಮನ್ಯಾಗ ಸದ್ಯ ಬೇವರಿಗೆ ಗುರುಮನೆ ಅದ, ಅರಕೇರಿ ಅರಮನೆ ಅದ, ಮಾಯ ಮಕಣಾಪುರ ಶಿವಸ್ಥಾನ ಗದ್ದಿಗೆ ಅದ, ಉಮದಿ ಮಠ ಕುಸನೂರು ಮಠ.
ಹತ್ ಹತ್
ನಮ್ಮ ಮಠ ಮನೆ ಒಳಗೆ ಬಲಾಢ ದೇವರ ಉಮದಿ ಮಲಕಾರ ಸಿದ್ಧ ಕುಸನ ಮಾದಣ್ಣ ಬೇಡ ಜಗತ್ತಿನೊಳಗೆ. ಖರೆ ಎಲ್ಲ ಮಠ ಮನೆಯಾಗಿ ನಾನು ಗೊತ್ತಿಲ್ಲ ಮಠ ಮನೆ ಇದು ತಪ್ಪ ಅಂದ ಬಳಕ ಹಿಂಗೆ ಕಟ್ಟಾಡ ಇದೆಲ್ಲ ಗುಡಿ ನೋಡಣ ಅಂದ ಖರೇನೇ ರೇಬ್ಕೋ ಇಲ್ಲೇ ಬಂದು ನಿಂತಾಳತ್ ಹಿಂಗೆ ಅನ್ಸಕತ್ತದ.
ಹತ್
ಇಂಥ ಗುಡಿ ಹೆಂಗ, ದ್ವಾರ ಬಾಗಿಲು ಹೆಂಗ, ನಮ್ಮ ಮಠ ಮನೆ ದೊಡ್ಡ ದೊಡ್ಡ ದೇವ್ರ ಅವ ಕಡೆ ಎಲ್ಲ ಹಿಂಗೆ ಕಟ್ಟಾಡ, ಹಿಂಗೆ ದೇವಸ್ಥಾನ ಯಾವ ಮಠ ಮನ್ಯಾಗ ಮಾಡಿಲ್ಲ. ಎಲ್ಲ ಕಡೆ ಹೋಗಿ ಬರ್ತೀರಿ ನೋಡ್ರಿ, ನೀವು ಸುಳ್ಳು ಹೇಳಂಗಿಲ್ಲ. ಬೇವ್ರಿಗೂ ಹಂಗೆ ಅದು, ಯಾವ ಮಠ ಮನೆ ಎಲ್ಲ ಹಂಗ್ಯಾವ. ಈ ಊರು ಪುಣ್ಯ ಎಂಥದಾಕಿ ಲೆಕ್ಕ ಹಾಕಿ ನೋಡಿ, ಜಾಗ ಎಂಥದ್ದು, ಇಂಥ ಕಟ್ಟಡ ಎಂಥದ್ದು ಮಾಡಿದ್ರಿ. ಇಂಥ ಪುಣ್ಯ ಪೋಳಿ ಒಳಗೆ ನಮ್ಮ ಸೇವೆ ಮಾಡ್ಲಿಕ್ಕೆ ಕರೆಸಿರ ನಮ್ದೊಂದು ಪುಣ್ಯನೇ.
ಹೌದ್.
ಯಾಕಂದ್ರೆ ಎಲ್ಲ ಬರ್ಲಕ್ಕೆ ಬರ್ತಾ ಕರಿ, ದೇವ್ರ ವಿಷಯದಾಗ ಮಾಡೋದು ಭಾಳ ಕರ್ತವ್ಯ. ಸಮಾಜ ಏಕದಿಂದ ಮಾಡ್ರಿ ಅಂತ ಹೇಳಿ ಇದೆಲ್ಲ ಆಗ್ಯದ. ಅದಕ್ಕೆ ಊರೆಲ್ಲ ಕೂಡಿ ಅದ್ರ ಮೇಲೆ ನೆದರತ್ ಹೇಳಿ ಪ್ರೇಮದಿಂದ ಇಂಥ ಗುಡಿ ಆತಿರ್ತದೆ.
ಹೌದು.
ಒಬ್ರಿಬ್ರು ಮಾಡಿದ್ರೆ ಆಗೋದಿಲ್ಲ. ಎಲ್ಲರ ಭಕ್ತಿ ತಾಯಿ ಮೇಲೆ ಆದತ್ ಹೇಳಿ ಕೇರಿದ್ರ ಇಂಥ ಜಾಗ, ಇಂಥ ಪುಣ್ಯದ ಭೂಮಿ, ಇಂಥ ಕಟ್ಟಡ ಆತಿರ್ತಾವ. ಅದಕ್ಕೆ ಆ ಬಾಯಿ ಪ್ರಶ್ನೆ ಏನ್ರಿ ಉಳಿದ್ರ ಜನಕ್ಕೆ ಯಾರಿಗೆ ತರ್ಕಿದ್ರು ಹೇಳ್ರಿ. ಹೇಳ್ತಾ ಮೇಲಾಗಿ ಯಾಕೆ ಈ ಲಾಸ್ಟಿಗೆ ಕೇಳಿದ ಅವೆಲ್ಲ ಬಿಟ್ರೆ ಇದು ಒಂದರ ಎಕರೆ ಹುಡ್ಜಿ ಅಂತಿದ್ ಹೇಳಿ ಅಂತ ಹೇಳ್ಕೊಂಡ್ರೆ ನಮ್ಮ ಬಾಯಿಗೆ ಕೇಳ್ಕೊತದ. ಅದಕ್ಕೆ ಮುಂದಿನ ಸಂದಿಗೆ ಅದು ಒಂದರ ಹೇಳಿ. ಯಾಕ್ರಿ? ಹಾಂ, ಏನು ಮಾಡ್ಯಾಳ? ಏ ಸುಮ್ಕೊಂಡ್ರಿ, ಯಾನ ನಮಗೆ ಹೇಳ್ಸಿನಿ. ಏ ಅಡ್ಡ ಮಾತಾಡ, ಚಾ ತಗೊಂಬನಿ. ಯಾರಿಗೆ ಹೋಗತಿ? ನಮಗೆ ರೊಕ್ಕ ಕೊಡು, ನೀವು ಹೋಗ್ಬಿಡ್ತೇವೆ. ಬಂತೇವಮ್ಮ, ಬರ್ತಲ್ಲ ಅವನಿಗೆ. ಹಾಂ, ಬರಲ್ಲ ಬರಲ್ಲ ಅವನಿಗೆ.